ನಮಸ್ಕಾರ ಸ್ನೇಹಿತರೆ, ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋ ಒಂದು ಕಥೆದ ಎರಡು ವಿಡಿಯೋ ಈಗಾಗಲೇ ಬಿಟ್ಟೇನಿ. ನಾನು ಮಹಾಕುಂಭ ನೆರವೇರಿದಂತ ಪ್ರಯಾಗರಾಜಕ್ಕೆ ಹೋಗಿದ್ದಕ್ಕೆ ಮುಂದೆ ವಿಡಿಯೋ ಬಿಡಕ್ಕಾಗಿದ್ದಿಲ್ಲ ಸ್ನೇಹಿತರೆ. ಅದಕ್ಕಾಗಿ ಈಗ ದಿನ ಎರಡು ವಿಡಿಯೋಗಳನ್ನ ಬಿಡ್ತೇನೆ. ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋ ಒಂದು ವಿಡಿಯೋ ಜೊತೆಗೆ ಸುಖ ಸಂಸಾರಕ್ಕೆ ಮೂರು ಮಂದಿ ಸೊಸೆಯಂದಿರು, ಈ ಎರಡು ವಿಡಿಯೋಗಳನ್ನ ಆದಷ್ಟು ಸಾಯಂಕಾಲ ಬಿಡ್ತೇನೆ ಸ್ನೇಹಿತರೆ. ದಯಮಾಡಿ ಎಲ್ಲ ಎರಡು ಕಥೆಗಳನ್ನ ನೋಡ್ರಿ, ನಿಮ್ಮೆಲ್ಲರ ಸಪೋರ್ಟ್ ಅನ್ನ ನನಗೆ ಕೊಡ್ರಿ ಅಂತ ಈ ವಿಡಿಯೋ ಮುಖಾಂತರ ತಮ್ಮಲ್ಲಿ ಕೇಳ್ತೇನೆ. ದಯಮಾಡಿ ಸ್ನೇಹಿತರೆ, ನೀವು ವ್ಯೂವರ್ಸ್ ಜಾಸ್ತಿ ಆಗೋದ್ರಿಂದ ನನ್ನ ಕತಿ ಮಾಡಕ ಇನ್ನೂ ಹುರುಪ್ ಬರ್ತೈತಿ. ದಯಮಾಡಿ ಆದಷ್ಟು ಬಹಳಷ್ಟು ಜನ ನೋಡ್ರಿ. ಅಂದ್ರೆ ದಿನಕ್ಕ ಹಿಂಗ ಎರಡು ಅಥವಾ ಮೂರು ವಿಡಿಯೋಗಳನ್ನ ಹಾಕ್ತಾ ಹೋಗ್ತೇನೆ. ದಯಮಾಡಿ ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ. ಈ ಕತಿ ನಿಮ್ಗೆ ಅರ್ಥ ಆಗ್ಬೇಕಂದ್ರೆ ದಯಮಾಡಿ ಹಿಂದಿನ ಎರಡು ಸಂಚಿಕೆಯನ್ನ ನೋಡಿ ಇದನ್ನ ನೋಡ್ರಿ ಅಂತ ತಮ್ಮಲ್ಲಿ ಕೇಳ್ತೇನೆ. ಹೋಗ ನಿನ್ನ ಹಾರ್ ಗೆಡೂರಿ, ಏನ್ ಹಾರೆ ಮಾಡ್ತಾವ ಏನ, ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ಏನಂತ ಹಾಡೋದು ನನಗೆ ಇದಿ ಮಾಡಿ ಇಟ್ಟು ಹೋದ್ಲವ ತಾಯಿ. ಯವ್ವ ಯವ್ವ, ಎರಡನೇ ಮದುವೆ ಎಂದು ಮಾಡ್ಕೋಬಾರ್ದು. ಈ ಮುದುಮೂಳ ಮೊದಲೆಲ್ಲ ಚಂದ ನೋಡ್ಕೊಂಡ, ಈಗ ಇದ್ರ ಕೈಲೆ ಏನು ನೀಗಂಗಿಲ್ಲ, ಎಲ್ಲ ನನ್ನ ತಲೆ ಮೇಲೆ ಹಾಕಿ ಕುಂತ ಬಿಟ್ಟಾನ. ಈ ಎರಡು ಹೆಣ್ಣು ಖರ್ಚು ಮಾಡಕ ತುಸು ಬೇಕಾ ರೊಕ್ಕ? ಹಾ, ಎಲ್ಲಿಂದ ತರಬೇಕಾದಿತ್ತು? ಏನ್ ಆಕಾಶದಾಗಿಂದ ಬೆಳಕೆಂಡೆ ಘಾಸಿ ಇಳಿತಾವ ಏನ? ಆ ಮಲ್ಲಾಪುರದಾಗ ಯಾವ್ದ ಒಂದು ವರ ಐತಿ, ಎರಡನೇ ಸಂಬಂಧ ಅಂದ. ಅವ ಇವತ್ತು ಬರ್ತಾನಿ ನಾಳೆ ಬರ್ತಾನಿ. ಆ ಬಡ ಬಡ ಇವೆ ಆಡನ್ನು ಮನಿ ಬಿಟ್ಟು ತಾಡ್ಸಿದ್ನಿ ಅಂದ್ರ ಸೊಸಿ ತಂದು ಮಾಡಿ ನಿರುಂಬಳ ಕುಂದಿರ್ತಾನಿ. ಎಲ್ಲಿ ಹೋಗ್ಯಾನ ಏನ, ಹೊಲದಂತಲೇ ಒಟ್ಟು ಹೋಗಿ ಹಣಿ ಕೇಕೆ ಬರ್ತಾನಿ. ಮನ್ಯಾಗ ಮಾತಾಡಕತ್ರ ಇವು ಎರಡು ಕೇಳಿಸ್ಕೊಂತಾವ. ಹೋದಕ ಬೇಡ ಬೇಡ, ಹೊಲಕ್ ಹೋಗಿ ಒಟ್ಟು ಎಲ್ಲಾನು ಕುಂತು ಸವಿಸ್ತಾರ ಮಾತಾಡಿ ಮನೆಗೆ ಬರ್ತಾನಿ. ನೀಲಾ, ಏ ನೀಲಾ, ಹಾ ಅಕ್ಕವ ಬಾಯ್ಲೆ. ಅದು ಈಗ ಮನ್ಯಾಗ ಯಾರು ಇಲ್ಲ, ಸಾಲ್ಯಾಗ ಪರೀಕ್ಷೆ ಐತಿ ಬರದ್ ಬರ್ಬೇಕಂದೆಲ್ಲ, ಹೋಗು ಬಡ ಬಡ ಹೋಗಿ 2 ತಾಸ್ನ್ಯಾಗಂದ್ರ ಬರದ್ ಬಾ. ಮತ್ತ ಅಕ್ಕವ ಅವ್ವ ಅಪ್ಪ ಏನಾರ ಬೈದ್ರ ಇಲ್ಲಿ ನೋಡ, ಹೋಗಿ ಪರೀಕ್ಷೆ ಬರದ್ ಬಾ. 7ನೇ ಪಾಸ್ ಆದ್ರ ನೌಕರಿ ಬರ್ತೈತಿ, ಅದಕ್ಕ ಏನಾರ ಒಂದು ಜೀವನಕ್ಕ ಮಾಡ್ಕೋಬೇಕಲ್ಲ. ಮತ್ತ ಅವ್ವ ಹೆಣ್ಮಕ್ಳು ಹೊರಗ್ ಹೋದ್ರ ಹಾಳಕ್ಕರ ಅಂತಾಳಲ್ಲ. ಹೌದು, ಹೊರಗೆಲ್ಲಿ ಹೊಂಟಿದ್ದೀನಿ ನೀನ? ಪರೀಕ್ಷೆ ಬರೆದು ಹೊಳ್ಳಿ ಮನೆಗೆ ಬರ್ತೀಯಲ್ಲ, ಹೌದಲ್ಲ? ಅದಕ್ಕ ನಮ್ ತಂಗಿ ಬಹಳ ಜಾಣೆ ಅಂತ ಸುಮ್ಮನೆ ಹೋಗಿ ಯಾರನ್ನು ಮಾತಾಡ್ಸ್ಬೇಡ ದಾರ್ಯಾಗ. ಮತ್ತ ನಿನ್ ನೋಡಿ ಅವ್ವ ಅಪ್ಪನ ಮುಂದೆ ಹೇಗಿದಾರ, ಸುಮಾನ ಪೇಪರ್ ಬರೆದು ಸುಕೂಸ್ಮ ಮನೆಗೆ ಬಾ ಏನ. ಮತ್ತ ನೀಲ ಎಲ್ಲಿ ಹೋಗ್ಯಾಳ ಅಂತ ಹೇಳಿ ಯಾರ ಕೇಳಿದ್ರ ಅಪ್ಪ ಅವ್ವ ಹೊಲಕ್ ಹೋಗ್ಯಾರ, ಅವರು ಅಷ್ಟು ದೌಡ್ ಬರೋದಿಲ್ಲ ಹೋಗು. ಇನ್ನ ತಮ್ಮ ಏನಾರ ಕೇಳಿದ್ನಂದ್ರ ಇಲ್ಲ ಇವತ್ತ ಗುಡಿಗೆ ಹೋಗ್ಯಾಳಕಿ ದೇವ್ರಿಗೆ ಅಂತ ಹೇಳ್ತಾನೆ. ಹೌದಾ ಅಕ್ಕವ? ಹ್ಞೂ ಬೇ, ಮಾತಾಡ್ಕೊಂತ ನಿಂತು ಹೊತ್ತು ಹಾಳು ಮಾಡ್ಬೇಡ, ಬಡ ಬಡ ಹೋಗು. ನನ್ನ ಪ್ರೀತಿ ಅಕ್ಕ, ನನ್ನ ಬಂಗಾರದ ತಂಗಿ, ಹೋಗು ಜಲ್ದಿ ಹೋಗಿ ಜಲ್ದಿ ಬಾ. ಹಾ ಯಪ್ಪ ದೇವ್ರ, ನನ್ನ ತಂಗಿ ಚಂದಿಗೆ ಪರೀಕ್ಷೆ ಬರೆಯಂಗಾಗ್ಲಿಪ್ಪ, ಆಕಿ ಜೀವನದಾಗ ಆಕಿ ಚಂದ ಇರ್ಲಿಪ್ಪ. ಆಕಿ ಏನೇನ್ ಕಷ್ಟ ಅದಾವ ಎಲ್ಲ ನನಗ ಕೊಡು, ನಾನು ಅನುಭವಿಸ್ತೇನೆ. ನನ್ನ ತಂಗಿ ಮಾತ್ರ ನಕ್ಕೋಂತ ಚಂದ ಇರ್ಬೇಕು, ಅಷ್ಟ ಸಾಕು.
ಯವ್ವ ಯವ್ವ ಬೇ.
ತಂಬಂದ ನೀಲ ಹೋಗುದು ಎಲ್ಲೇ ನೋಡಿದ್ನ ಏನ? ತಡಿ, ಏನಾರ ಕೇಳಿದ್ರ ಅಷ್ಟ ಹೇಳ್ತೇನಿ, ಇಲ್ಲಂದ್ರ ಸುಮ್ಮನೆ ಇರ್ತಾನಿ. ತಮ್ಮ, ಅದು ಅವ್ವ ಹೊಲಕ್ಕೆ ಹೋಗ್ಯಾಳ, ಇಲ್ಲ ಮನ್ಯಾಗ.
ಹೊಲಕ್ಕೆ ಹೋಗ್ಯಾಳ? ಮತ್ತ ನನಗ ಊಟಕ್ಕೆ ಹಚ್ಚಿ ಕೊಡೋರು ಯಾರ?
ತಮ್ಮ ಬಾ, ಬಿಸಿ ರೊಟ್ಟಿ ಮಾಡೀನಿ, ಪಲ್ಯ ಎಲ್ಲ ಮಾಡಿಟ್ಟೇನಿ, ಕೆನೆ ಮೊಸರು ಐತಿ, ನಿನಗ ತಾಟ್ ಹಚ್ಚಿ ಕೊಡ್ತೇನೆ ಬಾ ನಾನು.
ಏ ಬೇಡ ಬೇಡ, ಅವ್ವ ಯಾರ್ದ್ರ ಕೈಯಾಗ ಹಚ್ಚಿಸ್ಕೊಂಡು ಉಂಡ್ರ ಜಗ್ಗನ ಏನ್ ಮಾಡ್ತಾಳ, ಅದಕ್ಕ ಮಂದಿ ಕಣ್ಣು ಸರಿ ಇರಂಗಿಲ್ಲ ಅಂತ ನಾವು ನೀಡಿದ್ರ ಅಷ್ಟ ಉಂತಾನಿ.
ಹೌದಾ? ಹಂಗಾರ ಎಲ್ಲ ಅಲ್ಲಿ ಒಲಿ ಮೇಲೆ ಇಟ್ಟೇನಿ, ನೀನ ನೀಡ್ಕೊಂತೀನ?
ನಾನು ರೊಟ್ಟಿ ಹಚ್ಕೊಂಡು ತಿನ್ನೋದ? ನಾನು ಹೆಣ್ಮಗಳಲ್ಲ, ಗಂಡ ಮಗ. ಅವು ಬಂದಿಂದ ಆಕಿ ಕೈಲೇ ನೀಡಿಸ್ಕೊಂಡ ಉಂತಾನ ನಾನು ನೋಡ್ತೇನೆ ಯಾವಾಗ ಬರ್ತಾ ಅಂತ. ಅವುಗ ಎಷ್ಟು ಸರಿ ಹೇಳೇನಿ ಆಕಿನ ಬಿಟ್ಟು ಬೇರೆದ್ರ ಕಡೆ ಊಟಕ್ಕೆ ನೀಡಿಸ್ಕೊಳಂಗಿಲ್ಲ ಅಂತೇಳಿ. ಒಳ್ಳ ಒಳ್ಳ ಆಕಿ ಹೇಳಿ ಹೊಕ್ಕಳ. ಅವ್ವ ಬರೋ ಮಟನು ಕಾಯ್ಬೇಕು. ಅಂದಂಗ ಇವತ್ತ ಗುಡಿಗೆ ಹೋಗೋ ಮುಂದ ಆ ಶಾರಿ ಕಣ್ಣು ಹೊಡೆದು ಬಾ ಬಾ ಅಂದ್ಲು. ನನಗ ಒಟ್ಟು ಹೆದರ್ಕಿ ಬಂದಂಗಾತ. ಈಗ ಹೆಂಗೋ ಮನ್ಯಾಗ ಅಪ್ಪ ಅವ್ವ ಇಲ್ಲ, ಹೊಟ್ಟಿನೂ ಜಗ್ಗಸ್ತತಿ ಆಕಿ ಅಂತೇಳಿ ಒಟ್ಟು ಹೋಗೇ ಬರ್ತಾನಿ. ಶಾರಿ, ಶಾರು, ಶಾರಿ, ನಾ ಬಂದೆ ಬಂದೆ ಬಂದೆ.
ಎಲ್ಲ ಕೆಲಸ ಆತ ಮನೆಯಂದ, ಇನ್ನೂ ಯಾಕೆ ಬರ್ಲಿಲ್ಲ ನೀಲ? ಟೈಮ್ ಆತ, ಹೊಲ್ದಿಂದ ಅಪ್ಪ ಅವ್ವ ಬಂದ್ರಂದ್ರ ನೀಲಾನ ಕೇಳಿದ್ರ ಏನ್ ಹೇಳಿ? ಅಪ್ಪಗ ಏನಾರ ಹೇಳ್ಬೋದು, ಆದ್ರ ಅವ್ವಗ ಏನಾರ ಹೇಳಿ ತಪ್ಪಿಸ್ಕೊಳಕ್ ಆಗೋದಿಲ್ಲ. ನೀಲ ಇಷ್ಟೊತ್ ಮಾಡಕ್ಕೆಲ್ಲಕಿ ಅಲ್ಲಿ ಏನಾರ ತೊಂದ್ರೆ ಆತ ಏನಾಕಿಗೆ? ಪರೀಕ್ಷೆ ಬರದ್ಲ ಏನಿಲ್ಲ? ಯಪ್ಪ ದೇವ್ರ, ಅಪ್ಪ ಅವ್ವ ಹೊಲಕ್ಕೆ ಹೋಗ್ಯಾರ, ಒಟ್ಟವ್ರು ದೌಡ್ ಬರ್ಲಾರ್ದಂಗ್ ಮಾಡ್ಪ, ಅಷ್ಟ ಸಾಕ. ನೀಲ ಬಂದಿಂದ ಬೇಕಾರ ಬರ್ಲಿ.
ಈರವ್ವಗ ಹೇಳಿ ಬಂದನಿ, ಇನ್ನೂ ಬಂದಿಲ್ಲ. ಈರವ್ವಗ ಹೇಳಿ ಬಂದನಿ, ಇನ್ನೂ ಬಂದಿಲ್ಲ. ಈಗ ಯಾರು ಇಲ್ಲ, ದೌಡ್ ಮಾಡಿ ಬಂದ್ರ ಬೇಷಕತಿ. ಇರವ್ವ ಈರಿ ಎಲ್ಲದಿ ದೌಡ್ ಬಾ. ಎಲ್ಲೆಲ್ಲಿ ಕಾಣವಲ್ಲ, ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ. ಹಿಂಗಾದ್ರ ಬಲು ಕಷ್ಟ ಆತಿದ್. ಮನ್ಯಾಗೊಟ್ಟು ಏನಾರ ಆಟ ನಡೆಸ್ಬೋದು. ನನ್ನ ಹೆಂಡತಿ ಒಂದು ಹೊದ್ದಿನ ಕಣ್ಣ, ಏನಂದು ಕೆಮ್ಮಕ ಬಿಡಂಗಿಲ್ಲ. ಈ ಬಿಸಿಲಾಗ ಕಾದು ಕಾದು ಸಾಕಾತ.
ಬಂದ ಬಿಟ್ಟಾನ. ಈ ಮುದುವನ ಅಷ್ಟಗ್ರ ಕೈ ಬಿಡಬಾರ್ದು. ಹೆಂಡತಿ ನೋಡಿದ್ರು ಮೂರೆಳಿ ಸರ ಹಾಕ್ಯಾನ. ಅಷ್ಟ ಯಾಕ, ಎರಡು ಹೆಣ್ಮಕ್ಳದು ಮದ್ವಿ ಮಾಡವದಾನ, ಅವ್ರದಲ್ದ ಮತ್ತ ಮಗನ ಮದ್ವಿ ಮಾಡವ. ಇವ ಎಲ್ಲಾರ ಮದ್ವಿ ಮಾಡೋ ಮಟನು ನನಗೇನ್ ಉಳಿತೈತಿ? ಅದಕ್ಕ ಇವತ್ತು ಮಾತ್ರ ಈ ಮುದುವಗ ಅಷ್ಟ್ ಹಗರ ಸೋಲೋದಿಲ್ಲ ನಾನು. ಮೂರೇಳಿ ಸರ ಕೊಟ್ರ ನನ್ನ ಕೈಯಾಗ ಉಳ್ಕೊಂತಾನ, ಇಲ್ಲಾದ್ರ ಜಪ್ ಅಂದ್ರು ಇವ ಹೇಳ್ದಂಗ ನಾ ಕೇಳಂಗಿಲ್ಲ.
ಈ ನನ್ನ ಬಂಗಾರಿ ಈಗ ಅಂದ್ಯ? ಎಷ್ಟು ಕಾಯೋದು ಏನ್ ತಾನ ದೌಡ್ ಬಾ ಅಂದಿಲ್ಲ.
ನೀ ಏನ ಗಣಮಗ ದೌಡ ಊರಂಟಟ್ಲೆ ಬಂದು ಕುಂದಿರ್ತಿದಿ. ನಂದು ಹಂಗಲ್ಲ, ಹೊತ್ತಿ ಮನಿ ಸಸಿ, ಮನ್ಯಾಗ ಮಕ್ಕಳು ಮರಿ ಎತ್ತಿದು ಕಣ್ ತೆಪ್ಪಿಸಿ ಬರೋದು ಅಷ್ಟು ಸುಲಭದ ಮಾತಲ್ಲ.
ಅಯ್ಯ ಬಂಗಾರಿ, ಓದಿಕ್ಯಾಕ ಇಷ್ಟು ಸಿಟ್ಟು ಮಾಡ್ಕೊಂತಿದಿ? ಏನಾತ್ ಬಿಡು ಹೋಲಿ, ಈಗಾರ ಬಂದಿಲ್ಲ ಒಟ್ಟ ಇತ್ತಾಗೊಳ್ಳು ಒತ್ತಾಗೊಳ್ಳು ನಿಂತ್ರ ಏನ್ ಮಾಡ್ಬೇಕು?
ನಾ ಎತ್ತಾಗೂ ಹೊಳ್ಳಕೊಲ್ಲೆ, ನನಗ್ಯಾಕ ಇವತ್ತ ಬೇಜಾರಾಗೈತಿ ಬಾಳ.
ಏನ ಬೇಜಾರಾಗೈತೆ? ಅಂತದ್ದು ಏನಾಗೈತಿ? ನನ್ನ ಅಂತೇಳಿ ಹೇಳ್ಬಾ ಬಾ, ಏನಾತ?
ನಿನ್ನಂತಲೇ ಹೇಳಿದ್ರ ಏನು ಲಾಭ ಆಕತಿ?
ನನ್ನ ಅಂತೇಳಿ ಹೇಳಾರ್ದ ಯಾರಂತೇಳಿ ಹೇಳ್ತಿದೀ? ಆ ಗಂಡು ನೋಡಿದ್ರ ಸತ್ ಹೋಗ್ಯಾನ.
ಎಂತ ಮಾತಿಗೆ ಏನು ಕಡಿಮೆ ಇಲ್ಲ.
ಈರಿ, ಇವತ್ ಯಾಕ ಹಿಂಗ ಹಠ ಮಾಡಾಕತ್ತಿದಿ? ಏನಾತು? ಇರೋಡ ಹೊಲಕ್ಕ ಯಾರ ಬಂದ್ಗಿಂದಾರ, ಏನಾತು ಬಡ ಬಡ ಹೇಳು.
ಮತ್ತ ಐತಲ್ಲ.
ಇಲ್ಲಿ ನೋಡ, ಸುತ್ತಿ ಬಳಸಿ ಹೇಳ್ಬೇಡ ಮರಳ, ಏನ್ ಬೇಕು ಹೇಳ್ಬಿಡು.
ಅದೇನು ದೊಡ್ಡ ಮಾತಲ್ಲ. ಮತ್ತ ನಿನ್ ಹೆಂಡತಿ ಕೊಳ್ಳಾಗ ನೋಡಿದ್ರ ಮೂರ್ ಎಳಿ ಸರ ಹಾಕಿದಿ, ನನ್ ಕೊಳ್ಳಾಗ ನೋಡಿದ್ರ ಬರೇ ಒಂದ ಎಳಿ.
ಈಗ ನಿನಗೂ ಮೂರ್ ಎಳಿಬೇಕಾ ಏನ ನಾಲ್ಕು ಎಳಿಬೇಕಾ?
ಮತ್ತ ಐತಲ್ಲ, ಮುದಿಕಾಗಿ ನಿನ್ ಹೆಂಡತಿನ ಮೂರ್ ಎಳಿ ಹಾಕೊಂತಾಳ, ನಾ ನೋಡಿದ್ರ ಹರಿಯೋದಕ್ಕಿ, ನನಗ ನಾಲ್ಕು ಎಳಿ ಬೇಕು.
ನಾಲ್ಕು ಎಳಿಬೇಕಾ? ನನ್ನ ಮೊದ್ಲಿನ ಹೆಂಡತಿದು ಚಪ್ಲಾರ ಐತಿ, ನಾ ಕೇಳಿದ ಅದನ್ನ ನನ್ನ ಬಂಗಾರಿ ಈರಿ ಕೊಳ್ಳಿಗೆ ಹಾಕ್ತಾನೆ.
ಹೌದಾ?
ಹೂನ ನನ್ನ ಬಂಗಾರಿ.
ನನ್ನ ಬಂಗಾರದ ಮುದುಕ ನೀನು.
ಈರಿ, ನಿನ್ನ ಮಕ ನೋಡ್ಬಿಟ್ರ ಕೆಂಪಗ ಟಮಾಟಿ ಹಣ್ಣಾಗೈತ್ಲಿ, ಕಂಡಬಟ್ಟಿ ಹೊತ್ತಾತ ನಿನ್ನ ಕಾಯ್ಕೋ ಅಂತ ಕುಂತ ಬಾ.
ನಿನಗಂತ ಹೇಳಿ ಮತ್ತ ಕಾರ್ಬ್ಯಾಳಿ ರೊಟ್ಟಿ, ಬದ್ನಿಕಾಯಿ ಎಣಗಾಯಿ, ಮೊಸರು ಬುತ್ತಿ ಮಾಡ್ಕೊಂಡ್ ಬಂದನಿ. ನಡಿ, ಹೊಟ್ಟೆ ತುಂಬಾ ಊಟ ಮಾಡಿಸ್ತಾನಿ.
ಈರಿ ಈರಿ, ನೀನ ನೋಡ ನನ್ನ ಅರ್ಥ ಮಾಡ್ಕೊಂಡಿದ್ದು, ಅದಕ್ಕ ನೀ ಅಂದ್ರ ನನಗ ಬಲು ಇಷ್ಟ.
ನನಗೂ ನೀ ಅಂದ್ರ ಬಾಳ ಇಷ್ಟ ರೀ. ಏನ್ರಿ?
ನನ್ನ ಬಂಗಾರಿ, ರೀ ಅನ್ಬೇಡ, ನೀನು ನಾನು ಅನ್ನ, ಅದ ನನ್ಗಿಷ್ಟ.
ರೀ, ಎಲ್ಲದೀರಿ?
ಎಲ್ಲದಿರಿ ಅಂತೀಯಲ್ಲ, ನೀನು ಮುಂದ ನಿಂತಾನಿ.
ನಾನಿನ್ನ ಒದರ್ಲಿಲ್ಲ. ಏ ಮರಯ್ಯ, ಎಲ್ಲದೀರಿ? ಹೊಲಕ್ಕೆ ಬರ್ತೇನಂತ ಬಂದಾನ, ಎಲ್ಲೆಲ್ಲಿ ಕಾಣುವಲ್ಲ. ರೀ ರೀ.
ಆ, ನನ್ನ ಹೆಂಡತಿ ಚೆನ್ನಿ ಬಂದ ಬಿಟ್ಲು.
ಹೌದು, ಅಯ್ಯಯ್ಯೋ, ನಮ್ಮಿಬ್ಬರು ನೋಡಿಲ್ಲ ಅಂದ್ರ ಮುಗೀತ್ ಕತಿ.
ಏನ್ ಮಾಡುನು?
ನೀವು ಅತ್ತಾಗ ನಿಮ್ ಹೊಲದ ಕಡೆ ಹೋಗು, ನಾನು ನಮ್ಮ ಹೊಲದಾಗ ಹೋಗ್ಕನಿ.
ಹ್ಮ್, ಆತ್ ತಗೋ. ಅಬ್ಬ ವೀರವ್ವ ಅವ್ರ ಹೊಲ್ದಾಗ ಹೋದ್ಲು, ನಾನು ಇತ್ತಾಗ ಸುಮ್ಮನೆ ಕುಂದಿರ್ತೇನೆ ಸುಕೂಸ್ಮ.
ಇಲ್ಲದೀರನ ಎಷ್ಟು ಒದರ್ಬೇಕ?
ಆ, ಏನಾತ?
ಏನಾಗಬೇಕ ಮಾರಯ್ಯ, ತಲಿ ಚಿಟ್ಟನಂಗಾಗೈತ್ ನೋಡೋದು. ಮನಿ ಜವಾಬ್ದಾರಿ ತಗೊಂಡು ಯವ್ವ ಯವ್ವ ಸಾಕ್ ಬೇಕಾಗೈತಿ. ಅಂದಂಗ ನಾನು ಮನ್ಯಾಗ ಊಟ ಮಾತಾಡಕ್ ಆಗೋದಿಲ್ಲ, ಅದಕ್ಕ ಇಲ್ಲೇ ಮಾತಾಡಿದ್ರ ಅಂತ ಬನ್ನಿ.
ಏನ ಅಂತ ಪರಿ ಅವಸರ ಇತ್ತು ಮಾತಾಡೋದು? ಬರ್ತಿದ್ದಿಲ್ಲ ನನ್ನ ಮನಿಗೆ ನಾನು.
ಅಯ್ಯ, ಬರ್ತಿದಿ ಬಿಡು. ಅವು ಮನ್ಯಾಗ ನಿನ್ನ ಮೊದ್ಲೇ ಹೆಂಡತಿ ಮಕ್ಕಳು ಅದಾರಲ್ಲ, ಅವ್ರ ಮುಂದೆ ಮಾತಾಡೋದು ಆಗೋದಿಲ್ಲ ಅಂತ ಹೇಳಿ ಹೊಲಕ್ಕ ಬನ್ನಿ.
ಏನದ ಅಂತ ಪರಿ ಅವ್ರ ಮುಂದ ಮಾತಾಡ್ಲಾರ್ದಂತದ?
ಮತ್ತಿನ್ನೇನ್ ಇರ್ತತಿ? ಏನಿಲ್ಲ, ನಿನ್ನ ಮೊದ್ಲೇ ಹೆಂಡತಿ ಬಂಗಾರ ತೆಗೆದಿಟ್ಟಿದ್ದೆಲ್ಲ ಮತ್ ಹುಡ್ರ ಲಗ್ನಕ್ಕ ಹಾಕ್ಬೇಕಂತೇಳಿ. ಅದಕ್ಕ ನೋಡು, ಎಲ್ಲ ಬಂಗಾರ ಕೊಟ್ಟು ಕಳ್ಸಿದೆ ಅಂದ್ರ ಮದ್ವೆ ಮಾಡಿಂದ ಆಟಕ್ಕ ಮುಗಿಯೋದಿಲ್ಲ. ಮುಂದ ಬಾರಿ ಎಲ್ಲ ಚಲುವಕ್ಕ ಹಂಗ. ಹಾ, ಕರೆವು ಕಟ್ನ ಎಲ್ಲ ತವ್ರ ಮನೀರ ಮಾಡೋದು. ನೀ ಎಲ್ಲರ ಓಟು ಬಳದು ಅವರಿಗೆ ಕೊಟ್ಟೆಂದ್ರ ಮುಂದ ನಾವು ದುಡ್ದಿದ್ ರೊಕ್ಕನ ಓಟು ಅವ್ರಿಗೆ ಹಾಕ್ಬೇಕಾಕತಿ.
ಅದ್ರಾಗಿಂದ ಒಂದ್ಸಲ ಹೀರಿಗೆ ಕೊಟ್ಟೇನಿ. ಈಕಿ ಕೇಳಿದ್ರ ಏನ್ ಹೇಳಿ? ಏನ್ ಹೇಳಿ ಅನ್ನೋದು ತಿಳಿವಲ್ದು. ಆ ಬಂಗಾರದ ಮೇಲೆ ನಿಂದ ಯಾಕ ಕಣ್ಣು ಬಿತ್ತು?
ಅಲ್ಲ ಮರಯ್ಯ, ನಮಗೂ ಒಬ್ಬ ಮಗ ಅದಾನ. ಒಂದು ಆಗೋದು ಹೋಗೋದು ಒಟ್ಟು ವಿಚಾರ ಮಾಡ್ತೀನಿ ಇಲ್ಲ, ಸಸಿಗೆ ಏನಾರ ಹಾಕ್ಬೇಕು ಮಾಡ್ಬೇಕು. ಹಾ, ಅದಕ್ಕ ಬರೀ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಅಂದು ಬರೇ ಅವ್ರಿಗೆ ಓಟ್ ಹಾಕಿ ಕಳ್ಸಿದ್ರ ನಮ್ ಕೈಗೆ ಚಿಪ್ಪ ನೋಡು.
ನೋಡು, ಅದು ನನ್ನ ಹೆಂಡತಿ ಬಂಗಾರ. ನಾನು ಮಕ್ಕಳಿಗೆರ ಹಾಕ್ತಾನಿ, ಸೊಸಿಗೆರ ಹಾಕ್ತಾನಿ. ನಿನಗ ಕಂಡಾಪಟ್ಟಿ ಬಂಗಾರ ಮಾಡಿಸ್ಕೊಟ್ಟೇನಲ್ಲ, ಅದ್ರಾಗಿಂದು ಬೇಕಾರ ನಿನ್ನ ಸೊಸಿಗೆ ಹಾಕು, ಎಲ್ಲಾರ ಸುಮ್ಮನ ಕುಂದ್ರು.
ನನಗ ಗುರ್ತಿತ್ತು ನಿನ್ನ ಬಾಯಾಗ ಇದ ಮಾತ ಬರ್ತೈತೆ ಅಂತ ಹೇಳಿ. ಹೆಣ್ಣು ಮಕ್ಕಳ ಜೀವನ ಬಿಟ್ರೆ ಬೇರೆ ಯಾರ್ದಾರ ವಿಚಾರ ಐತೆ ನಿನಗ?
ಎಲ್ಲಾರ್ದು ವಿಚಾರ ಐತಿ. ಅವ್ರ ಅವ್ವನ ಬಂಗಾರ ಅವ್ರಿಗೆ ಕೊಡ್ತಾನಿ. ಹೊಲ ಮನಿ ಆಸ್ತಿ ಅಂತ ತಗೊಂಡೋಕಾರನ ನಿನ್ನ ಮಗಗ ಇರ್ತತಾನಿ ಇಲ್ಲ?
ಹೊಲ ಮನಿ ಹೊಲ ಮನಿ ಅನ್ಕೋತ ಕುಂತ್ರು ಎಲ್ಲ ಹಿಡ್ಕಣಿನ ಮಕ್ಕಳಿಗೆ ಕೊಟ್ಟು ಕಳಿಸ್ಬಿಡು ಹೆಣ್ಣು ಮಕ್ಕಳಿಗೆ.
ನೋಡು, ನಾಲ್ಕು ಮಂದಿ ನಮಗ ಚೀ ಅನ್ನಸ್ಕೊಳಂಗ ಆಗಬಾರ್ದು. ಏನ ಅವ್ರ ಬಂಗಾರ ಅವ್ರಿಗೆ ಕೊಟ್ಟು ಹಾಕಿ ಮದ್ವಿ ಮಾಡಿ ಕಳ್ಸೋದು. ನಮ್ದೇನೈತಿ, ನಮ್ ಕರ್ತವ್ಯ ನಾವು ಮಾಡೋದು.
ನೀನ ಮೊದ್ಲೇ ಹೆಂಡತಿ ಮೊದ್ಲೇ ಹೆಂಡತಿ ಮಕ್ಕಳ ಮೇಲೆ ಜೀವದಿದಿ. ನನಗ ನನ್ನ ಮಗಗ ಏಟೇಟು ಜೀವಿಲ್ಲ. ಚೆನ್ನವಕ್ಕ, ಅಯ್ಯ ಬಾರ ಇರವ, ಹೊಲಕ್ ಬಂದೇನಮ್ಮ? ಹೂನಯ್ಯವ, ಒಟ್ಟು ಕೆಲಸ ಇತ್ತ ಮಾತಾಡೋದು, ಅದಕ್ ಬಂದ್ ನೋಡು.
ಇರವ ಆತನು ಹೊಲ್ದಾನ್ ಭಾರಿವ.
ಇನ್ನೂ ಊಟ ಐತಿ, ಅದಕ್ಕ ಒಟ್ಟು ಸಂಜೆ ಮಟ ಇದ್ದು ಮುಗಿಸ್ಕೊಂಡು ಹೋದ್ರಾತ. ಕೆಟ್ಟ ಬಿಸಿಲಾಗ ಒಬ್ಬಕ್ಕೆ ಬಂದಿರಲಿ ಇರವ. ಯವ್ವ ಚೆನ್ನವಕ್ಕ, ಏನ್ ಮಾಡ್ಲಿ? ಹಾ, ನಮ್ಮ ಅತ್ತೆರ ಏನೋ ನಡಿವ ಹೋಗೋಣ ಮುಂದಕ ಅನ್ನೋದಲ್ವ. ಮಕ್ಕಳು ನೋಡಿದ್ರ ಸಣ್ಣವೆ, ಗಂಡ ನೋಡಿದ್ರ ಹೋಗಿ 3 ವರ್ಷ ದಿನ ಆತ. ಹಾ, ಏನ್ ಮಾಡೋದವ? ಹಂಗ ನಮ್ದು ಗಂಡ ಸತ್ತರ ಬಾಳೇವು. ಗಂಡ ಇದ್ದರ್ಗೆ ಒಂದ್ ತರವ ಚಿಂತಿ, ಗಂಡ ಇಲ್ದರ್ಗೆ ಒಂಥರ ಚಿಂತಿ. ಹಂಗ ನಿನಗೊಂಥರ ನನಗೊಂಥರ. ಆಯವ್ವ, ನಂದ ಹೊರಗೂ ನಾನ ಪೇಚಾಡೋದು ಬಿ, ಒಳಗೂ ನಾನ ಪೇಚಾಡೋದು. ಸಾಕಾಗೈತ್ ನನಗ ಸಂಸಾರದ್ದು ಹೊರಿ ಹೊತ್ತು ಹೊತ್ತು. ಗಂಡಿದ್ರ ಎಲ್ಲ ಜವಾಬ್ದಾರಿ ತಗೊಳವ, ಯಾರದಾರ ಬೇ ನನಗ ಹಿಂದಿಲ್ಲ ಮುಂದಿಲ್ಲ. ಆ 4 ವರ್ಷ ಆತ ಇದ ಒಂದ್ ಎಳಿ ಚೈನಾದ ಮೇಲೆ ಅದೇನಿ. ನೀನು ಕೊಳ್ಳಾಗ ನೋಡ ಯವ್ವ ಚೆನ್ನವಕ್ಕ, ಮೂರ್ ಮೂರ್ ಎಳಿ ಚೈನ್, ಆ ಮುತ್ತಿನ ಮೂಗೊಟ್ಟು ಮುತ್ತಿನ ಬೆಂಡವಾಲಿ, ಯವ್ವ ನೋಡಕ ಎರಡ್ ಕಣ್ಣು ಸಾಲಂಗಿಲ್ಲ. ನಮ್ದೆಲ್ಲೈತೇವ ಅಂತ ನಸೀಬ. ಹಿಂಗ ನಮ್ ಜೀವನ ದುಡಿಯೋದು ದುಡಿಯೋದು ಬರೀ, ಇದನ್ನ ಬಿಟ್ಟು ಬೇರೆ ಏನು ಇಲ್ಲ ನೋಡು.
ತಟಗ ತಡ್ಕ, ಮುತ್ತನ್ಯಾಗ ನಿನ್ನ ಮುಣಗಿಸ್ತಾನಿ.
ಇರ್ಲಿ ಬಿಡ್ಲೆ ಇರವ, ಆಗಿದ್ದನ್ನ ನೆನೆಸ್ಕೊಂಡು ಎದಕ್ ಮರಗ್ತಿದಿ? ಸಣ್ಣ ವಯಸ್ಸು ಪಾಪ, ಹೊರಿಯೋದಕ್ಕಿ ತರ ಸಾಕತಿ. ಚಿಂತಿ ಮಾಡ್ಬೇಡ, ಮಕ್ಕಳ ಕಾಲೇ ಎಲ್ಲ ಒಳ್ಳೇದಾಕತಿ. ಅಷ್ಟವ ಹಂಗ ಅನ್ಕೊಂಡ ಕಾಲ ಹಾಕಾಕತ್ತಾನಿ.
ಸ್ವಲ್ಪ ದಿನ ತಡ್ಕೋ, ನಿನ್ನ ಹೆಂಗ ಮೆರೆಸ್ತಾನೆ ನೋಡ್ಬೇಕಾರ.
ಏನಂದಿ?
ಆ ನಾನಾ ಸ್ವಲ್ಪ ದಿನಕ್ಕ ಮಕ್ಕಳು ಕೈಗೆ ಬರ್ತಾವ, ತಡ್ಕೋ ಅಂದೆ.
ಅದ ಅಂತ ನಾನು. ಯವ್ವ ತಾಯಿ, ನನಗ್ ಧೈರ್ಯ ಹೇಳೋದು ಸಾಕ್ ಮಾಡು, ನಡಿ ಮನಿಗೆ. ನಂದು ನಾ ಕೇಳಿ ಚೈನಾ ಇಸ್ಕೊಂಡ ಹೊಕ್ಕನಿ ಇವತ್ತು ಮನಿಗೆ.